Hello friends, Sri kitchen ಚಾನಲ್ಗೆ ಸ್ವಾಗತ. ಈ ದಿನ ನಾನು ಗೆಣಸಿನ ಚಿಪ್ಸ್ ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನಾನು ಈ ಗೆಣಸನ್ನು ತೊಳ್ಕೊಂಡಿದ್ದೀನಿ, ಅದರಲ್ಲಿ ಮಣ್ಣೆಲ್ಲ ಇರುತ್ತೆ. ಆಮೇಲೆ ಅದನ್ನೆಲ್ಲ ಕಟ್ ಮಾಡಿ ಸ್ವಲ್ಪ ಮೇಲಿಂದು ಒಂದು ಸಿಪ್ಪೆ ಬರುತ್ತೆ, ಅದನ್ನೆಲ್ಲ ತೆಗಿಬೇಕು ನೀಟಾಗೆ. ಆ ಮೇಲಿನ ಒಂದು ಸಿಪ್ಪೆ ಒಂದು ಲೇಯರ ಪಿಂಕ್ ಕಲರ್ ಕಾಣಿಸುತ್ತಲ್ಲ, ಅದೊಂದು ಲೇಯರ್ ಬಂದರೆ ಸಾಕು. ಆಮೇಲೆ ನಾವು ಚಿಪ್ಸ್ಗೆ ಯಾವ ರೀತಿ ಬೇಕೋ ಕಟ್ ಮಾಡ್ಕೋಬೋದು. ಈ ಗೆಣಸು ಆರೋಗ್ಯಕ್ಕೂ ಒಳ್ಳೆಯದು ಅಂತ ಫಸ್ಟು ಎಲ್ಲ ಬೇಯಿಸಿ ಉಪ್ಪಾಕಿ ತಿಂತಾಯಿದ್ರು. ಪಲ್ಯ ಎಲ್ಲ ಮಾಡ್ಬೋದು ಇದರಲ್ಲಿ. ಇದನ್ನು ಮರಗೆಣಸು ಅಂತ ಹೇಳ್ತಾರೆ, ಇದನ್ನು ಚಿಪ್ಸ್ಗೆ ಯೂಸ್ ಮಾಡ್ತಾರೆ. ನಾನಿವಾಗ ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ಆ ಮೇಲಿನ ಒಂದು ಲೇಯರ್ ತೆಗೆದ್ರೆ ಈ ರೀತಿ ಬರುತ್ತೆ. ಈಗ ನಾನು ಇದನ್ನು ಸಣ್ಣ ಸಣ್ಣ ಪೀಸ್ಗಳಾಗಿ, ಅದೇ ಕಡ್ಡಿ ಚಿಪ್ಸ್ ಅಂತ ಹೇಳ್ತಾರಲ್ಲ, ಆ ರೀತಿ ಎಲ್ಲ ಸಣ್ಣ ಸಣ್ಣದಾಗೆ ಕಟ್ ಮಾಡ್ಕೋಬೇಕು. ಜಾಸ್ತಿ ದಪ್ಪ ದಪ್ಪದಾಗಿ ಬೇಡ, ಈ ರೀತಿ ಸಣ್ಣ ಸಣ್ಣದಾಗೆ ಉದ್ದಕ್ಕೆ ಕಟ್ ಮಾಡಿದ್ರೆ ಸಾಕು. ಇದನ್ನು ನಾನು ಎಣ್ಣೆಯಲ್ಲಿ ಹಾಕಿ ಕರಿತೀನಿ. ಈಗ ನೋಡಿ, ನಾನು ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿದ್ದೀನಿ. ನೋಡಿ, ನಾನು ಎಣ್ಣೆ ಕಾಯಕ್ಕಿಟ್ಟಿದ್ದೆ ಆಗಲೇ. ಈಗ ನಾನು ಈ ಕಟ್ ಮಾಡಿರೋ ಗೆಣಸನ್ನೆಲ್ಲ ಚಿಪ್ಸ್ ಥರ ಎಲ್ಲ ಈಗ ನಾನು ಎಣ್ಣೆಯಲ್ಲಿ ಕರ್ಕೋತೀನಿ. ಇದು ಫುಲ್ಲು ಕ್ರಿಸ್ಪಿ ಥರ ಆಗೋವರೆಗೂ ಬೇಯಿಸ್ಕೋಬೇಕು. ಮೆತ್ತ ಮೆತ್ತಗಿದ್ರೆ ಚೆನ್ನಾಗಿರಲ್ಲ. ಫುಲ್ ಕ್ರಿಸ್ಪಿ ಆಗಿ ಆಗೋವರೆಗೂ ಬೇಯಿಸ್ಬೇಕು ಎಣ್ಣೆಯಲ್ಲಿ. ನೋಡಿ, ಈ ರೀತಿ ಗೋಲ್ಡನ್ ಬ್ರೌನ್ ಕಲರ್ ಆಗಿದೆ, ಎಲ್ಲ ಬೆಂದಿದೆ. ಈಗ ನಾನೀಗ ಒಂದು ಪ್ಲೇಟ್ಗೆ ಇದನ್ನೆಲ್ಲ ತೊಗೋತೀನಿ. ಈಗ ಇನ್ನೂ ಒಂದು ಸ್ವಲ್ಪ ಇದೆ, ಅದನ್ನು ಹಾಕಿ ಎಣ್ಣೆಯಲ್ಲಿ ಇನ್ನೂ ಕರಿತೀನಿ, ಅದನ್ನು ಹಾಕಿ ತೆಗಿತೀನಿ. ಈಗ ಇದನ್ನೆಲ್ಲ ನಾನು ಒಂದು ಪಾತ್ರೆಗೆಲ್ಲ ಶಿಫ್ಟ್ ಮಾಡ್ಕೋತೀನಿ. ಅದು ಬಿಸಿ ಇರೋವಾಗೆ ನಾನು ನನ್ನೆಲ್ಲ ಮಸಾಲೆಗಳೆಲ್ಲ ಹಾಕ್ಕೊಳ್ಳೋದಕ್ಕೆ ಅರಿಶಿನ ಪುಡಿ ಹಾಕ್ತೀನಿ, ಮತ್ತು ಖಾರದ ಪುಡಿ ಹಾಕ್ತೀನಿ, ಮತ್ತು ಪೆಪ್ಪರ್ ಪೌಡ್ರು, ಮತ್ತು ಆಮ್ಚೂರು ಪೌಡ್ರು, ಮತ್ತು ಸಾಲ್ಟ್ ಹಾಕ್ತೀನಿ.
ಈಗ ನಾನು ಅದಕ್ಕೆ.
ಎಲ್ಲ ಮಿಕ್ಸ್ ಮಾಡ್ತೀನಿ. ಈಗ ನಾನು ಅದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಗೆಣಸಿನ ಚಿಪ್ಸು ಈಗ ಬಿಸಿ ಬಿಸಿಯಾಗಿ ರೆಡಿ ಆಯಿತು. ನಿಮಗೆ ಈ ರೆಸಿಪಿ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹೊರಗಡೆ ತಂದು ತಿನ್ನೋದು ಆರೋಗ್ಯಕ್ಕೆ ಹಾನಿಕರ ಆಗಿರುತ್ತೆ, ಯಾಕಂದರೆ ಅವರು ಕರೆದಿರೋ ಆಯಿಲಿಂದನೇ ಕರೆದಿರ್ತಾರೆ. ನಮಗೊಂದು ಸ್ವಲ್ಪ ಪೇಷನ್ಸ್ ಇತ್ತು ಅಂದರೆ ನಾವು ಈ ರೀತಿ ಮಾಡಿಕೊಂಡ್ರೆ ಮಕ್ಕಳು ನಾವು ಎಲ್ಲ ತಿನ್ಬೋದು. ನಾನು ನೆಕ್ಸ್ಟು ರೆಸಿಪಿ ಜೊತೆ ಸಿಗ್ತೀನಿ. Thank you friends.